सृजाम्यहम्। परित्राणाय ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ.
ಭಾರತವು ಸಾವಿರದ ಏಳುನೂರ ನಲವತ್ತೇಳು ಆಗಸ್ಟ್ ಹದಿನೈದರಂದು ಸ್ವಾತಂತ್ರ್ಯ ಪಡೆದುಕೊಂಡಿದ್ದರೂ ಭಾರತೀಯತೆ ಮತ್ತು ದೇಶಭಕ್ತಿಯನ್ನ ಪ್ರಬಲವಾಗಿ ಪ್ರತಿಷ್ಠಾಪಿಸಲು ಸವಾಲಾಗಿರುವಂತಹ ಕಾಲಘಟ್ಟದಲ್ಲಿ ನಾವಿದ್ದೇವೆ. ಇದನ್ನು ಮನಗಂಡ ನಮ್ಮ ಹೆಬ್ರಿಯ ಉತ್ಸಾಹಿ ಯುವ ಉದ್ಯಮಿಗಳು ಶಿಕ್ಷಣ ಉದ್ಯಮವಾಗಬಾರದೆನ್ನುವ ಘನ ಉದ್ದೇಶವನ್ನಿಟ್ಟುಕೊಂಡು ತಮಗಾಗಿ ಯಾವುದೇ ಪ್ರತಿಫಲ ಅಪೇಕ್ಷೆ ಇಲ್ಲದೆ ಸಮಾಜದ ಒಳಿತಿಗಾಗಿ ಕಟ್ಟಿರುವ ಸಂಸ್ಥೆಯೇ ನಮ್ಮ ಅಮೃತ ಭಾರತಿ. ಅಲ್ಲದೆ ಟ್ರಸ್ಟಿನ ಸರ್ವ ಸದಸ್ಯರು ಯಾವುದೇ ಆನುವಂಶಿಕ ಆಡಳಿತಕ್ಕೆ ಅವಕಾಶ ನೀಡದೆ ತಮ್ಮ ದುಡಿಮೆಯ ಬಹುಪಾಲು ದಾನವಾಗಿ ನೀಡಿ ಕಟ್ಟಿ ಬೆಳೆಸಿದ ಹೆಮ್ಮೆಯ ಸಂಸ್ಥೆ ಅಮೃತ ಭಾರತಿ. ಇಷ್ಟೇ ಅಲ್ಲದೆ ಸುಭದ್ರ ದೇಶವನ್ನ ಕಟ್ಟುವ ಕನಸನ್ನ ಹೊತ್ತ ಸಮಾನ ಮನಸ್ಸಿನ ನಮ್ಮ ಟ್ರಸ್ಟಿಗಳು ಮತ್ತೊಮ್ಮೆ ಛತ್ರಪತಿ ಶಿವಾಜಿ, ಕಿತ್ತೂರು ರಾಣಿ ಚೆನ್ನಮ್ಮ, ರಾಣಿ ಅಬ್ಬಕ್ಕ, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ, ಸಂಗೊಳ್ಳಿ ರಾಯಣ್ಣ ಹಾಗೂ ಸ್ವಾಮಿ ವಿವೇಕಾನಂದರಂತಹ ರಾಷ್ಟ್ರ ಭಕ್ತರನ್ನ, ದೇಶದ ನಿರ್ಮಾತೃಗಳನ್ನ ಹುಟ್ಟುಹಾಕುವ ಅತ್ಯಂತ ಉನ್ನತವಾದ ದೃಷ್ಟಿಕೋನದೊಂದಿಗೆ ಎರಡು ಸಾವಿರದ ಆರರಲ್ಲಿ ಕೇವಲ ಮೂವತ್ತೆರಡು ವಿದ್ಯಾರ್ಥಿಗಳೊಂದಿಗೆ ಪುಟ್ಟದೊಂದು ಬಾಡಿಗೆಯ ಕೊಠಡಿಯಲ್ಲಿ ಆರಂಭವಾಗಿ ತದನಂತರ ಹೆಬ್ರಿಯ ಮಿಥಿಲಾ ನಗರದ ಈ ಪುಣ್ಯ ಭೂಮಿಯಲ್ಲಿ ಮೊಳಕೆಯೊಡೆದ ಬೀಜವು ಇಂದು ಎರಡು ಸಾವಿರದ ಇನ್ನೂರ ನಲವತ್ತು ವಿದ್ಯಾರ್ಥಿಗಳನ್ನ ತನ್ನಲ್ಲಿ ಪೋಷಿಸಿಕೊಂಡು ಹೆಮ್ಮರವಾಗಿ ಹೆಮ್ಮೆಯಿಂದ ತಲೆ ಎತ್ತಿ ನಿಂತಿರುವ ಸಂಸ್ಥೆಯೇ ಅಮೃತ ಭಾರತಿ.
ಊರೇ ಹೆತ್ತ ಮಗ, ನಿಂದು ಎಂಥ ತ್ಯಾಗ, ನೀನು ನಮ್ಮ ಪಾಲಿಗೆ ಎಂದು ದೇವಯ್ಯ. ಕೊಡಲಿ ಏಟ ತಿಂದು ನೆರಳ ನೀಡೋ ಮರ, ನಿಂದು ಕಾಲ ಮುಗಿದರು ನಿಲ್ಲದು ಅಧ್ಯಾಯ.
ಪುಣ್ಯಾತ್ಮ ಪುಣ್ಯಾತ್ಮ ನೀನಯ್ಯ ಪುಣ್ಯಾತ್ಮ. ಮಣ್ಣಲ್ಲಿ ನಿನ್ನದ ಶ್ರೇಷ್ಠ ಕಥೆ ಶ್ರೀಮಂತ ನೀನಯ್ಯ. ನಿಂದು ತಾಯಿ ಗುಣ ತೀರೋದಿಲ್ಲ ಋಣ, ನೀನು ನಮ್ಮ ಪಾಲಿಗೆ ಎಂದು ದೇವರಯ್ಯ.
ಭಾರತದ ಸಶಸ್ತ್ರ ಪಡೆಗಳ ಯುವ ವಿಭಾಗವಾಗಿರುವ ಎನ್ಸಿಸಿಯ ಮಾನ್ಯತೆಯನ್ನು ಕೂಡ ಪಡೆದುಕೊಂಡು ಶಿಸ್ತುಬದ್ಧ ಜೀವನ ತನ್ನದಾಗಿಸಿಕೊಂಡು ವಿದ್ಯಾರ್ಥಿಗಳಿಂದ ಸದೃಢ ರಾಷ್ಟ್ರವನ್ನ ಕಟ್ಟುವ ಕನಸನ್ನು ನನಸಾಗಿಸಲು ಶ್ರಮಿಸುತ್ತಿರುವ ಸಂಸ್ಥೆ ಅಮೃತ ಭಾರತಿ. ದೇಶದ ವಿವಿಧ ರಾಜ್ಯಗಳಿಂದ ಬಂದಿರುವ ಚಿಗುರೊಡೆಯುವ ಪೆರುಮೆಗಳಿಗೆ ತನ್ನ ಮಡಿಲಿನಲ್ಲಿ ಆಶ್ರಯವನ್ನ ಕೊಟ್ಟು ಮಾತಾಜಿ ಗುರೂಜಿಯವರ ಮಾತೃ ಪ್ರೀತಿಯಿಂದ ಸಲಹುತ್ತಿದೆ. ಅಷ್ಟೇ ಅಲ್ಲದೆ ಪ್ರತಿಯೊಂದು ಮಗುವಿನ ಒಳಿತು ಕೆಡುಕುಗಳನ್ನು ತಿಳಿದು ಅತ್ಯುನ್ನತ ಶಿಕ್ಷಣವನ್ನ ನೀಡಿ ಎತ್ತರೆತ್ತರಕ್ಕೆ ಬೆಳೆಸುವ ಮಹಾನ್ ಕಾರ್ಯವನ್ನ ಮಾಡುವುದು ಹೆಮ್ಮೆಯ ವಿಚಾರ. ಪ್ರಸ್ತುತ ನಮ್ಮ ಶಿಕ್ಷಕರ ಅವಿರತ ಶ್ರಮದ ಫಲವಾಗಿ ನಾಲ್ನೂರ ನಲವತ್ತ ಒಂದು ವಿದ್ಯಾರ್ಥಿಗಳು ವಿದ್ಯಾರ್ಜನೆಯನ್ನ ನಡೆಸುತ್ತಿದ್ದಾರೆ.
ಬಳಪ ಹಿಡಿದ ಭಗವಂತ ಇರುತ್ತಾನೆ ನಮ್ಮ ಸುತ್ತ, ಅವತಾರ ನಾನಾ ರೂಪವೋ. ಕತ್ತಲೆಯಿಂದ ಬಂತ ನಮ್ಮ ಕೈಯ ಹಿಡಿಯುತ್ತ ಕರೆದೊಯ್ದ ಬೆಳಕು ತೋರಲು. ಭಾಷೆ ಕುಡಿಸೋ ತಾಯಾಗಿ ಭವಿಷ್ಯ ಬರೆವಂತ ತಂದೆಯನು ಆಗಿ ಚಂದದ ಜೀವದಾನ ನೀಡಿದೋ ಗುರುಗಳು ನಮ್ಮ ಗುರುಗಳು.
ಮಾತೃಭೋಜನ, ಅನ್ನ ಪರಬ್ರಹ್ಮ ಸ್ವರೂಪ. ಅದು ಎಲ್ಲ ಜಾತಿಯವರ ಪರಿಶ್ರಮದಿಂದ ನಮ್ಮ ತಟ್ಟೆಯವರೆಗೆ ಬಂದಿದೆ ಎನ್ನುವ ಜಾತ್ಯತೀತ ಪರಿಕಲ್ಪನೆಯನ್ನ ವಿದ್ಯಾರ್ಥಿ ಪೋಷಕ ಬಾಂಧವರಲ್ಲಿ ಮೂಡಿಸುವ ಸಲುವಾಗಿ ನಮ್ಮ ಸಂಸ್ಥೆಯಲ್ಲಿ ಆಯೋಜಿಸುವ ಕಾರ್ಯಕ್ರಮವೇ ಮಾತೃಭೋಜನ. ಅಕ್ಷರಾಭ್ಯಾಸ. ಸರಸ್ವತಿಗೆ ಅವರಿವರೆಂಬ ಭೇದವಿಲ್ಲ. ಶ್ರದ್ಧೆ ಭಕ್ತಿಯಿಂದ ಆರಾಧಿಸುವವರ ಕೈ ಅವಳೆಂದೂ ಬಿಡುವುದಿಲ್ಲ ಎನ್ನುವ ದೃಢ ಸಂಕಲ್ಪದೊಂದಿಗೆ ಆಚರಿಸುವ ಭಕ್ತಿಪೂರ್ವ.
ಹಾಗಾಗಿ ನಿಮ್ಮ ಕಣ್ಣ ಮುಂದೆ ಕೂತ ನಿಮ್ಮ ತಾಯಿಯನ್ನು ನೀವು ನೋಡಬೇಕಿದ್ರೆ, ನಿಮ್ಮ ನಿಮ್ಮ ಕಣ್ಣ ಮುಂದೆ ಕೂತ ನಿಮ್ಮ ಅಪ್ಪನನ್ನು ನೀವು ನೋಡ್ತಾ ಇರಬೇಕಿದ್ರೆ ನಿಮ್ಗೆ ನಿಮ್ಮ ಬದುಕು ಅರ್ಥ ಆಗಬೇಕು. ಅವರು ನಿಮಗಾಗಿ ಮಾಡಿದ ತ್ಯಾಗವನ್ನು ಒಮ್ಮೆ ನೀವು ಯೋಚನೆ ಮಾಡಿ, ಯಾವುದೋ ಒಂದು ಬಲವಾದ ಸನ್ನಿವೇಶ ನಿಮ್ಗೆ ಅರ್ಥ ಆಗಿರ್ತದೆ. ಜೋರು ಹುಷಾರಿಲ್ಲದಾಗ ನಿಮ್ಮ ಅಪ್ಪ ಹೆಗಲ ಮೇಲೆ ಹಾಕೊಂಡು ಓಡಿದ್ದು, ಇಲ್ಲ ಜೋರು ಹುಷಾರಿಲ್ಲ ಅಂದಾಗ ನಿಮ್ಗೆ ಕಣ್ಣು ಬಿಡ್ಲಿಕ್ಕಾಗದಿದ್ರು ಡಾಕ್ಟರ್ ಹತ್ರ ಹೋಗಿ ದಮ್ಮಯ್ಯ ಹೊಡಿತಾ ಇರೋದು ನಿಮ್ಮ ಕಿವಿಗೆ ಕೇಳಿಸಿದ್ದು, ಜೋರು ಹಸಿವೆ ಆಗ್ತದೆ ಅಂದಾಗ ಅವ್ರು ತಿನ್ನಬೇಕು ಅಂತ ತಗೊಂಡದನ್ನು ತಿನ್ನದೆ ನಿಮ್ಗೆ ಕೊಟ್ಟದ್ದು, ಇದೆಲ್ಲ ನಿಮ್ಮಲ್ಲೆಲ್ಲೋ ಒಂದ್ ಕಡೆ ಮನಸ್ಸಿಗೆ ಬಂದೇ ಬಂದಿರ್ತದೆ. ಅದೆಲ್ಲ ನೆನಪು ಮಾಡ್ಕೊಳ್ಳಿ. ಜೊತೆಗೆ ನೆನಪಿಟ್ಟುಕೊಳ್ಳಿ, ನಿಮ್ಮ ಅಮ್ಮನ ಪಾದಗಳಲ್ಲಿ ನೀವು ನಂಬಿದ ಎಲ್ಲ ದೇವರ ಸಾನ್ನಿಧ್ಯ ಇದೆ ಅನ್ನುವುದನ್ನು ಮಾತ್ರ ಯಾವ ಕಾರಣಕ್ಕೂ ಮರೀಬೇಡಿ, ಯಾವ ಕಾರಣಕ್ಕೂ ಮರೀಬೇಡಿ. ಅದಕ್ಕೆ ಹೇಳಿದ್ದು, ಒಂದು ದೇವರಿಗೆ ಪೂಜೆ ಮಾಡಬೇಕಿದ್ರು ಮೊದಲು ಹೋಗಿ ಅಮ್ಮನಿಗೆ ನಮಸ್ಕಾರ ಮಾಡಿ, ಅಮ್ಮ ನಾನು ಪೂಜೆ ಕೂತ್ಕೊಳ್ಳುತ್ತೇನೆ ಅಂತ ಅಮ್ಮನ ಆಶೀರ್ವಾದ ಪಡ್ಕೊಂಡು ದೇವರ ಪೂಜೆ ಕೂತ್ಕೊಳ್ಳೋದು ಅದೇ ಕಾರಣಕ್ಕೆ.
ಬೆಳೆದ ಮರವಾಗಿ ನಿಂತಲ್ಲೇ ತಲೆಬಾಗಿ ಈ ಭೂಮಿ ಮೀಟಿ ಸ್ವರ್ಗವನ್ನೇ ಮತ್ತೆ ಚಿಗುರಿಸಿದೆ. ಹಕ್ಕಿಗೆ ವಾನಾಗಿ ಹಾರಲು ಒಲವಾಗಿ ಮಡಿಲಲ್ಲೇ ಆಗಸ ತೋರಿತು ನಿನ್ನ ಮಮತೆಗೆ ಬಲವಾಗಿ. ಕೈ से है प्यार तो हर पल ये कहना चाहिए। मैं रहूं या ना रहूं, भारत ये रहना चाहिए। सिलसिला ये बाद मेरे यूं ही चलना चाहिए। मैं रहूं या ना रहूं, भारत ये रहना चाहिए। मेरी नस नस तार कर दो और बना दो एक सितार। राग भारत मुझ पे छेड़ो, झंझनाओ बार बार। देश से ये प्रेम आंखों से छलकना चाहिए। मैं रहूं या ना रहूं, भारत ये रहना चाहिए।
ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು, ನಾವೆಲ್ಲ ಬಂಧುಗಳಂತೆ ಬಾಳೋಣ. ಭಾರತದ ಹೆಸರನ್ನ ಜಗತ್ತಿನಾದ್ಯಂತ ಬೆಳೆಸೋಣ.